ಇದು ಒಂದು ಆಯುರ್ವೇದಿಕ್ ಮೆಟೀರಿಯಲ್ಸ್. ಅಂದ್ರೆ ಆಯುರ್ವೇದಿಕ್ ಅಂದ್ರೆ ಇದು ಅರ್ಶಿನ ಮುಂಡಿಗೆ ಕಾಯಿಲೆ ಬರುತ್ತಲ್ಲ, ಹಣ್ಣಾಗತ್ತೆ, ಕೆಂಪು ಹಣ್ಣಾದ್ರೂ ಕೂಡ ಅದರ ಬೀಜ ಸಂಗ್ರಹ ಮಾಡಿ ಅದನ್ನ ಚೆನ್ನಾಗಿ ಅರೆದು ಕುಡಿದ್ರೆ ಅರ್ಶಿನ ಮುಂಡಿಗೆ ಕಾಯಿಲೆ ಸಾಯೋದವರೆಗೂ ಬರೋದಿಲ್ಲ. ಹ್ಮ್ ಇದು ತಿಂದ್ರೆ ವಿಟಮಿನ್ ಇರುತ್ತೆ, ಅದಾಯ್ತಾ? ಇದು ಒಂದು ಹಣ್ಣಡಿಕೆ. ಏನಡಿಕೆ
ಹಣ್ಣಡಿಕೆ.
ಈಗ ಸಿಗುತ್ತಾ ಇದು? ನಾವು ಕಾಡಲ್ಲಿ ಅಥವಾ ತೋಟದಲ್ಲಿ ಏನು ಕುಯ್ಯೋ ಟೈಮಲ್ಲಿ ಇದನ್ನು ಬಿಟ್ಟರೆ ಈಗ ಸಿಗುತ್ತೆ ಇದು, ಇಲ್ಲದೇ ಸಿಗಲ್ಲ. ಇದು ಏನು ಉಪಯೋಗಿಸ್ತದೆ ಅಂದ್ರೆ ನೋಡಿ, ಇಲ್ಲಿ ಈ ತರ ತಿಂದ್ಬಿಟ್ಟಿದೆ ಯಾವುದೋ ಒಂದು ಪ್ರಾಣಿ. ಇದು ತಿಂದಿಲ್ಲ, ಇದು ತಿಂದಿದೆ, ಖಾಲಿಯಾಗಿದೆ ಮೇಲ್ಗಡೆ ತೊಗಟೆಗಳು. ತೊಗಟೆ ಅದು ಗೊತ್ತಾಯ್ತಲ್ಲ ನಿಮಗೆ. ಇದು ಯಾವ ಪ್ರಾಣಿ ತಿನ್ನುತ್ತೆ ಅಂದ್ರೆ ಕಬ್ಬು ಬೇಕು, ಹಾರ್ ಬೇಕು, ಹುಲ್ ಬೇಕು, ಒಣಗಿನ ಬೇಕು, ಮತ್ತು ಪುಣಗಿನ ಬೇಕು, ಇಂಥವೆಲ್ಲ ತಿಂತವೆ, ಗೊತ್ತಾಯ್ತಾ? ಎಷ್ಟು ಬೆಕ್ಕುಗಳ ತರ ಇದಾವೆ ಅಂದ್ರೆ ಕಾಡಲ್ಲಿ ಇದನ್ನ ತಿನ್ನಕ್ಕೋಸ್ಕರನೇ ರಾತ್ರಿ ಬರ್ತಾವೆ ಕಾದ್ ಕುತ್ಕೊಂಡು. ಇವಳು ನಿದ್ದೆ ಹೋದ ಮೇಲೆ, ಹಾ ಇವನು ನಿದ್ದೆ ಹೋದ ಮೇಲೆ ಟೋಪಿ ತೆಗೆದೆಲ್ಲ ಇಟ್ಟು ಅನ್ನಾಗ ಅವು ಎದ್ದು ಬಂದ್ಬಿಡ್ತಾವೆ ಸೀದಾ. ಹೌದೇನ್ರ? ನೋಡಿದೀರಾ ಪುಣಗಿನ್ ಬೇಕು, ಕಬ್ಬು ಬೇಕು, ಹಾರ್ ಬೇಕು, ಅವೆಲ್ಲ ನೋಡಿದೀರಾ? ಮರದ ಪಟರ ಒಳಗಡೆ ಇರ್ತದೆ. ಎಲ್ಲಿರ್ತದೆ?
ಇಷ್ಟು ಭಾಗವನ್ನು ಶಾಲೆ ಮಕ್ಕಳಿಗೆ ಎಕ್ಸೈಜು, ಪೆನ್ನು, ಬ್ಯಾಗು ಮುಂತಾದ ಸಮಾಜಮುಖಿ ಕೆಲಸವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ನಂಗೂ ಆಗುಂಬೆ ಮಕ್ಕಳು ಎದುರುಗಡೆ ಒಂದು ಸಣ್ಣ ಪರಿಚಯ ಮಾಡಿಸ್ಬೇಕಂತ ಅಕ್ಕನ ಹತ್ರ ಕೇಳ್ಕೊಂಡೆ. ಹಾಗಾಗಿ ಇವರ ಸಾಕಷ್ಟು ಹೇಳ್ತಾ ಹೋದರೆ ಭಾಳ ಇದೆ. ಆದ್ರಿಂದ ಟೈಮ್ is ಮನಿ ಅಂತ ಮಕ್ಕಳೇ ಏನಂತಾರೆ?
Time is money.
Time is money, time ಸಿಕ್ಕೋದಿಲ್ಲ. ಹಾಗಾಗಿ ಒಂದು ಸಣ್ಣ ಇದರಲ್ಲಿ ನಿಮಗೆ ಸಾಕಷ್ಟು ಮಾಹಿತಿಗಳನ್ನು ಹೇಳಿದ್ದಾರಲ್ವಾ, ತಿಳ್ಕೊಂಡಿದ್ದೀರಲ್ವಾ? ಹಾಗಾಗಿ ಅವರಿಗೊಂದು ಬಿಗ್ ಸೆಲ್ಯೂಟು ಮತ್ತು ಒಂದು ಚಪ್ಪಾಳೆಯನ್ನು ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಮಕ್ಕಳನ್ನು ಅಭಿನಂದನೆಯನ್ನು ಸಲ್ಲಿಸ್ಕೊಡೋಣ. ಎಲ್ಲ ಮಕ್ಕಳು ಬನ್ನಿ, ರೌಂಡ್ ಅಪ್ ಆಗಿ ಅವರಿಗೊಂದು ಗೌರವಯುತವಾಗಿ ಅವರು ನಮ್ಮೊಟ್ಟಿಗೆ ಬಂದಿದ್ದಾರೆ. ಅವರಿಗೊಂದು ಪುಸ್ತಕದ ಸಣ್ಣ ಕಾಣಿಕೆಯನ್ನು.
ಅದು ತೆಗಿ, ಮೇಲೆ ಇಡು, ಮೇಲೆ ಟೇಬಲ್ ಮೇಲೆ
ಇಬ್ರು ಸೇರಿ ಹೇಳಿರಿ ಅವನನ್ನ.
Rajat Patidar.
ಕೂತ್ಕೊಳ್ಳ,
ಏಯ್ ನಕುಲ್, ಹೇಳಿ ಇಬ್ರು ಸೇರಿ.
ಕೂತ್ಕೊಳ್ಳೋ.
ಎಲ್ಲರೂ.
ಏ ಇಬ್ಬಿಬ್ರು ಕೂತ್ಕೊಂಡ ದೊಡ್ಡವರು.
ಏ ನಿಧಾನ ಬಿದ್ದೀರಾ.
ಏ ನಿಧಾನ ನಿಧಾನ.